thirthahalli ಉದ್ಘಾಟನೆಗೊಂಡ ಸರ್ಕಾರಿ ಕಟ್ಟಡಗಳು ಸೋರ್ತಾ ಇದ್ದು, ಅದನ್ನ ಕಾಂಗ್ರೆಸ್ ಪಕ್ಷದ KPCC ವಕ್ತಾರ ಕಳಪೆ ಕಾಮಗಾರಿ ಎಂದು ಆರೋಪಿಸಿ ತನಿಖೆಗೆ ಆಗ್ರಹಿಸಿದ್ದಾರೆ. ಈ ಕುರಿತು ಪ್ರತಿಕ್ರಿಯೆ ನೀಡಿರುವ ಬಿಜೆಪಿಯ ನವೀನ್ ಮತ್ತು ಜಿಲ್ಲಾಧ್ಯಕ್ಷ ಟಿಡಿ ಮೇಘರಾಜ್, ಭ್ರಷ್ಟಾಚಾರ ರಹಿತ ಜೀವನ ಬಡಿಸ್ತಾ ಇರುವ ಬಡಿಸುತ್ತಿರುವ ಆರಗ ಜ್ಞಾನೇಂದ್ರ ಐದು ಬಾರಿ ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. ಸೇತುವೆ, ಫ್ಲೈಓವರ್, ಶಾಲೆ ಕಟ್ಟಡಗಳನ್ನ ತಂದ ತಂದವರು ಆರಗರವರು. ಯಾವ ತನಿಖೆಗೂ ಸಿದ್ಧ ಎಂದು ಅವರು ಹೇಳಿದ್ದಾರೆ. KPCC ವಕ್ತಾರ ಆಯನೂರು ಮಂಜುನಾಥ್ ಅವರು ಸ್ಥಾನಕ್ಕಾಗಿ ಬಿಜೆಪಿ ಬಿಟ್ಟು ಕಾಂಗ್ರೆಸ್ಗೆ ಹೋಗಿದ್ದಾರೆ. ದೊಡ್ಡವರ ಬಗ್ಗೆ ಜೋರಾಗಿ ಮಾತನಾಡಿ ಗಮನ ಸೆಳೆಯಲು ಮುಂದಾಗಿದ್ದಾರೆ. ಈಗ ಆರಗ ಜ್ಞಾನೇಂದ್ರ ಅವರ ಬಗ್ಗೆ ಮಾತಾಡ್ತಾ ಇದ್ದಾರೆ ಎಂದು ಕುಟುಕಿದ್ರು.
ಪ್ರಜ್ಞಾವಂತ ಮತದಾರರಿದ್ದಾರೆ. ಅದರಲ್ಲೂ ವಿಶೇಷವಾಗಿ ತೀರ್ಥಹಳ್ಳಿಯ ಮತದಾರರು ಅತಿ ಸೂಕ್ಷ್ಮ ಸೂಕ್ಷ್ಮವಾದ ಮತ್ತು ಸೂಕ್ಷ್ಮಗ್ರಾಹಿಯಾದಂಥ ಮತದಾರರು. ಸಾರ್ವಜನಿಕ ಜೀವನದಲ್ಲಿ ಹತ್ತು ಚುನಾವಣೆಯನ್ನು ಎದುರಿಸಿರ್ತಕ್ಕಂಥ ಆರಗ ಜ್ಞಾನೇಂದ್ರರವರು ಐದನೇ ಬಾರಿ ಶಾಸಕರಾಗಿರ್ತಕ್ಕಂಥದ್ದು ಅವರ ಕಾರ್ಯಕ್ಷಮತೆಗೆ, ಅವರ ದಕ್ಷತೆಗೆ, ಅವರ ಪ್ರಾಮಾಣಿಕತೆಗೆ ಐದನೇ ಬಾರಿ ಆಯ್ಕೆಯಾಗಿರ್ತಕ್ಕಂಥದ್ದು ಹಿಡಿದ ಕನ್ನಡಿ ಆಗಿದೆ ಅಂತ ಹೇಳಿ ಅತ್ಯಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಅಧಿಕಾರ ಇರಲಿ ಇಲ್ಲದೆ ಇರಲಿ, ಅಧಿಕಾರಸ್ಥ ಸರ್ಕಾರದ ಭಾಗವನ್ನು ಆಗ್ರಹ ಮಾಡಿ ಓಲೈಸಿ ಅಭಿವೃದ್ಧಿಯನ್ನು ಮಾಡಿದವರು, ಅಭಿವೃದ್ಧಿಯನ್ನು ತಂದದವರು ಸನ್ಮಾನ್ಯ ಆರಗ ಜ್ಞಾನೇಂದ್ರ ಅವರು. ಬಹಳ ಸಂದರ್ಭಗಳಲ್ಲಿ ಸಂಬಂಧಪಟ್ಟಂಥ ಮಂತ್ರಿಗಳನ್ನು ಸಂಪರ್ಕ ಮಾಡಿ, ಸರ್ಕಾರವನ್ನು ಒತ್ತಾಯ ಮಾಡಿ ತೀರ್ಥಹಳ್ಳಿಗೆ ಅಭಿವೃದ್ಧಿನಲ್ಲಿ ವಿಶೇಷವಾದಂಥ ಕೊಡುಗೆಯನ್ನು ಕೊಟ್ಟಿರ್ತಕ್ಕಂಥ ಕೀರ್ತಿ ಆರಗ ಜ್ಞಾನೇಂದ್ರ ಅವರಿಗೆ ಸಲ್ಲತ್ತೆ. ರಾಜ್ಯದಲ್ಲಿ ಒಂದು ರೀತಿಯ ಆಡಳಿತ ವಿರೋಧಿ ಅಲೆ, ಬಹಳ ದೊಡ್ಡ ದೊಡ್ಡ ನಾಯಕರನ್ನ ಅಭಿವೃದ್ಧಿ ಮಾಡಿದಂಥ ಪ್ರಮುಖರನ್ನ ನಾವು ಕಳ್ಕೊಂಡ್ವಿ. ಸನ್ಮಾನ್ಯ ಜಿಲ್ಲೆಯವರಾದಂಥ ಹರತಾಳ್ ಹಾಲಪ್ಪನವರು, ಕುಮಾರ್ ಬಂಗಾರಪ್ಪನವರು, ಅಶೋಕ್ ನಾಯ್ಕರು, ಪಕ್ಕದ ಜಿಲ್ಲೆಯ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅಂತವರು ಸೋತಂಥ ಸಂದರ್ಭದಲ್ಲೂ ಕೂಡ ಸನ್ಮಾನ್ಯ ಆರಗ ಜ್ಞಾನೇಂದ್ರರವರು ತೀರ್ಥಹಳ್ಳಿಯ ಕ್ಷೇತ್ರದಿಂದ ಬಹಳ ದೊಡ್ಡ ಅಂತರದಲ್ಲಿ ಗೆಲುವನ್ನು ಸಾಧಿಸಿರ್ತಕ್ಕಂಥದ್ದು ಅವರ ಪ್ರಾಮಾಣಿಕತೆಗೆ, ಅವರ ದಕ್ಷತೆಗೆ ಮತ್ತು ಕ್ಷೇತ್ರದ ಒಳಿತಿಗಾಗಿ ಅವರ ದುಡಿಮೆಯನ್ನು ತೋರಿಸುತ್ತೆ ಮತ್ತು ಜನರ ಆಶೀರ್ವಾದವನ್ನು ತೋರಿಸುತ್ತೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಈಗಾಗಲೇ ನಮ್ಮ ಮಂಡಲದ ಅಧ್ಯಕ್ಷರು, ನಮ್ಮ ಜಿಲ್ಲೆಯ ಪ್ರಮುಖ ನಾಯಕರಾದಂಥ ನವೀನ್ ಹೆದ್ದೂರವರು ಸ್ಪಷ್ಟ ಉಲ್ಲೇಖಗಳನ್ನು ಮಾಡಿದ್ದಾರೆ. ಅವರು ಮಾಡಿರ್ಬೋದು, ಅದನ್ನು ಆ ಒಳ್ಳೆಯ ಕಾರ್ಯಗಳನ್ನು ನಾವು ಬಿ ಜೆ ಪಿ ಸ್ವಾಗತಿಸ್ತೇವೆ. ಅಂಥದ್ರಲ್ಲಿ ಮೊನ್ನೆ ನಡೆದಂಥ ಕಾರ್ಯಕ್ರಮ ಸಹಜ ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಮತದಾರ ಯಾರಿಗೆ ಆಶೀರ್ವಾದ ಮಾಡ್ತಾನೋ ಅದ್ರ ಮುಖಾಂತರ ಹೋಗಬೇಕಾಗತ್ತೆ. ಇಲ್ಲಿ ಉಸ್ತುವಾರಿ ಮಂತ್ರಿಗಳು ಮಧು ಬಂಗಾರಪ್ಪನವರಿದ್ದಾರೆ, ಸಂಬಂಧಪಟ್ಟಂಥ ಮಂತ್ರಿಗಳು ಬರಬೇಕಿತ್ತು. ಬಂದು ಒಟ್ಟು ಗೃಹ ಇಲಾಖೆಗೆ ಸಂಬಂಧಪಟ್ಟಂಥ ಮತ್ತು ವಿವಿಧ ಕಾಮಗಾರಿಗಳ ಉದ್ಘಾಟನೆ ಆಗಿದೆ. ವೇದಿಕೆ ಮೇಲೆ ಕಾಂಗ್ರೆಸ್ನ ಮುಖಂಡರುಗಳೇ, ಕಾಂಗ್ರೆಸ್ನ ನಾಯಕರುಗಳೇ ಅರಗ ಜ್ಞಾನೇಂದ್ರರವರ ಕಾರ್ಯಕ್ರಮಗಳನ್ನು, ಕಾರ್ಯಶೈಲಿಯನ್ನು ಹಾಡಿ ಹೊಗಳಿದ್ದಾರೆ. ಇದು ಇರಬೇಕು ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ. ಇರೋದನ್ನು ಇರೋ ಹಾಗೆ ಹೇಳಬೇಕು. ರಾಜಕಾರಣವನ್ನು ಮತದಾರರ ಅಂಗಳದಲ್ಲಿ, ರಾಜಕಾರಣದ ಸಂದರ್ಭದಲ್ಲಿ, ಚುನಾವಣಾ ಸಂದರ್ಭದಲ್ಲಿ ಮಾಡೋಣ. ಆದರೆ ಒಬ್ಬ ವ್ಯಕ್ತಿಗೆ ಪ್ರಜಾತಂತ್ರ ವ್ಯವಸ್ಥೆಗೆ ಗೌರವ ಬರೋದು ಯಾವಾಗ ಅಂತಂದರೆ ಇರೋ ವಾಸ್ತವವನ್ನು ಇದ್ದಾಗ ಹೇಳಿದಾಗ. ಆ ರೀತಿಯ ಪ್ರಕ್ರಿಯೆ ಮೊನ್ನೆಯ ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ನ ಮುಖಂಡರು ಸನ್ಮಾನ್ಯ ಅರಗ ಜ್ಞಾನೇಂದ್ರರವರ ಕಾರ್ಯವನ್ನು, ಅವರು ಕ್ಷೇತ್ರಕ್ಕೆ ತಂದಂಥ ಅನುದಾನವನ್ನು ಹಾಡಿ ಹೊಗಳಿದ್ದಾರೆ. ಅಂತಹ ಸಂದರ್ಭದ ನಂತರದಲ್ಲಿ ಏಕಾಏಕಿ ಈಗಾಗಲೇ ಪ್ರಸ್ತಾಪ ಮಾಡಿದ ಹಾಗೆ ಸನ್ಮಾನ್ಯ ಆಯನೂರು ಮಂಜುನಾಥ್ರವರಿಗೆ ಅರಗ ಜ್ಞಾನೇಂದ್ರರವರ ಕಾರ್ಯಶೈಲಿಯ ಬಗ್ಗೆ ಅನುಮಾನ ಮೂಡಿದೆ, ಅಲ್ಲಿಯ ಕಟ್ಟಡಗಳ ಗುಣಮಟ್ಟದ ಬಗ್ಗೆ ಅನುಮಾನ ಮೂಡಿದೆ, ಸಲ್ಲದ ಟೀಕೆಗಳನ್ನು ಮಾಡಿದ್ದಾರೆ. ಇದು ಅವರ ಗೌರವಕ್ಕೆ ತಕ್ಕದಾದಂಥ ಮಾತಲ್ಲ. ಅರಗ ಜ್ಞಾನೇಂದ್ರ ಅವರಂಥ ವ್ಯಕ್ತಿ ಬಗ್ಗೆ, ವ್ಯಕ್ತಿತ್ವದ ಬಗ್ಗೆ ಈ ರೀತಿಯ ಮ ಆಯನೂರು ಮಂಜುನಾಥ್ರವರ ಮಾತುಗಳು ಉಚಿತ ಅಲ್ಲ ಅಂತ ಹೇಳಿ ಕಠೋರವಾದ ಶಬ್ದಗಳಲ್ಲಿ ಸನ್ಮಾನ್ಯ ಆಯನೂರು ಮಂಜುನಾಥ್ರವರ ಹೇಳಿಕೆಯನ್ನು, ಅರಗ ಜ್ಞಾನೇಂದ್ರರವರ ಬಗ್ಗೆ ಅವರ ಮಾತನ್ನು ಜಿಲ್ಲೆಯ ಅಧ್ಯಕ್ಷನಾಗಿ ನಾನು ಖಂಡಿಸ್ತೇನೆ.
thirthahalli ಯಲ್ಲಿ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಂಥ ಅನೇಕ ಕಟ್ಟಡಗಳು, ಅದರಲ್ಲಿ ಇಲಾಖೆಯ ಕಾರ್ಯಾಲಯದ ಕಟ್ಟಡಗಳು ಮತ್ತು ವಸತಿಗೋಸ್ಕರ ಪೊಲೀಸ್ನವರಿಗೆ ಅನೇಕ ವಸತಿ ಗೃಹಗಳ ನಿರ್ಮಾಣ ಆಗಿತ್ತು. ಅದರ ಉದ್ಘಾಟನಾ ಕಾರ್ಯಕ್ರಮ ಆಗಿದ್ದು ಎಲ್ರಿಗೂ ಗೊತ್ತಿದೆ. ಆ ಕಾರ್ಯಕ್ರಮ ಮುಗಿದ ಬಳಿಕ ಅದನ್ನು ಆ ಕಾಮಗಾರಿಗಳು ಕಳಪೆ ಆಗಿದೆ, ಅದರಲ್ಲಿ ಭ್ರಷ್ಟಾಚಾರ ಆಗಿದೆ ಅಂತ ಹೇಳಿ ಕಾಂಗ್ರೆಸ್ಸಿನ ನಾಯಕರಾದಂಥ ಆಯನೂರು ಮಂಜುನಾಥ್ ಅವರು ಪತ್ರಿಕಾಗೋಷ್ಠಿ.